ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಹಿಂದೂಗಳ ಹೃದಯ ಸಾಮ್ರಾಟ, ಭಾರತ ಕಂಡ ಮಹಾನ್ ವೀರ ಪುರುಷ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಕುರಿತಾಗಿ ಅವರ ಜೀವನದ ಸಾಧನೆಗಳನ್ನು ಒಳಗೊಂಡ ಕನ್ನಡ ಭಾಷಣದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ಹರೀಶ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯಮಾನ್ಯರೇ, ಮುಖ್ಯ ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ, ಅಧ್ಯಕ್ಷರೇ, ಪೋಷಕರೇ, ಶಿಕ್ಷಕರೇ ಹಾಗೂ ನನ್ನ ಎಲ್ಲ ಸ್ನೇಹಿತರೇ, ಮೊದಲನೇದಾಗಿ ನಿಮಗೆಲ್ಲರಿಗೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ನಾನು ಈ ದಿನಾಚರಣೆಯ ಬಗ್ಗೆ ನನಗೆ ತಿಳಿದ ನಾಲ್ಕು ಮಾತುಗಳನ್ನು ಆಡಲು ಇಚ್ಛಿಸುತ್ತೇನೆ. ಶಿವಾಜಿ ಮಹಾರಾಜರು ಸಾಮಾನ್ಯ ಶಕ 1630 ಫೆಬ್ರವರಿ 19ರಂದು ವೈಶಾಖ ಮಾಸದ ಶುಕ್ಲಪಕ್ಷ ತಿಥಿಯ ಶುಕ್ರವಾರ ದಿನದಂದು ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಶಿವನೇರಿ ದುರ್ಗ ಅಥವಾ ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಇವರ ತಂದೆ ಶಹಜಿ ಭೋನ್ಸ್ಲೆ, ತಾಯಿ ಜೀಜಾಬಾಯಿ ಮಹಾನ್ ದೈವಭಕ್ತರಾಗಿದ್ದರು. ಶಿವಾಜಿ ಮಹಾರಾಜರ ಪೂರ್ಣ ಹೆಸರು ಶಿವಾಜಿ ರಾಜೇ ಶಹಜಿ ರಾಜೇ ಭೋನ್ಸ್ಲೆ. ಶಿವಾಜಿ ಮಹಾರಾಜರ ಇತರ ಹೆಸರುಗಳು ಛತ್ರಪತಿ ಶಿವಾಜಿ, ಶಿವಾಜಿ ಮಹಾರಾಜ. ಶಿವಾಜಿ ಮಹಾರಾಜರು ಭಾರತ ದೇಶದಲ್ಲಿ ಹಿಂದೂ ಸಾಮ್ರಾಜ್ಯವೆಂದೇ ಪ್ರಖ್ಯಾತಿಯನ್ನು ಪಡೆದ ಮರಾಠ ಸಾಮ್ರಾಜ್ಯದ ಸ್ಥಾಪಕರು. ಛತ್ರಪತಿ ಶಿವಾಜಿ ಎಂಬ ಬಿರುದಾಂಕಿತರಾದ ಇವರು ಸಾಮಾನ್ಯ ಶಕ 1674 ಜೂನ್ 6ರಂದು ಕಿರೀಟಧಾರಣೆಯ ಮೂಲಕ ಸಿಂಹಾಸನವನ್ನು ಅಲಂಕರಿಸಿದರು. ಶಿವಾಜಿಯವರ ಆಧ್ಯಾತ್ಮಿಕ ಗುರುಗಳು ಸಮರ್ಥ ರಾಮದಾಸರು. ಇವರ ವಂಶ ಭೋನ್ಸ್ಲೆ. ಇವರು ಹಿಂದೂ ಧರ್ಮದವರಾಗಿದ್ದರು. ತಾಯಿ ಜೀಜಾಬಾಯಿಯು ಶಿವನ ಭಕ್ತೆಯಾದ ಕಾರಣ ಶಿವಾಜಿ ಎಂದು ಮಗನಿಗೆ ಹೆಸರಿಡಲಾಯಿತು. ತಾಯಿ ಜೀಜಾಬಾಯಿಯು ಶಿವಾಜಿಯು ಮಗುವಾಗಿದ್ದಾಗ ಅನೇಕ ವೀರರ ಯುದ್ಧ ಕಥೆಗಳನ್ನು, ಭಾರತ ದೇಶದ ಮಹಾನ್ ಗ್ರಂಥಗಳಾದ ರಾಮಾಯಣ, ಮಹಾಭಾರತದ ಕಥೆಗಳನ್ನು ಹೇಳುವುದರ ಮೂಲಕ ಮಗನಲ್ಲಿ ರಾಷ್ಟ್ರಪ್ರೇಮವನ್ನು ಬೆಳೆಸಿದರು. ಆ ಮೂಲಕ ಮಗನು ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸುವುದರ ಮೂಲಕ ಭಾರತದ ಇತಿಹಾಸದಲ್ಲಿ ಅಜರಾಮರನಾಗುವಂತೆ ಮಾಡಲು ಕಾರಣೀಭೂತರಾದ ತಾಯಿಗೆ ನನ್ನದೊಂದು ನಮನ. ಶಿವಾಜಿಯ ಚಿಕ್ಕಮ್ಮ ತುಕಾಬಾಯಿ. ಶಿವಾಜಿಯ ರಾಜಕೀಯ ಗುರು ದಾದಾಜಿ ಕೊಂಡದೇವ. ಇವರು ಯುದ್ಧ ಕಲೆಗಳನ್ನು ಕಲಿಸಿದರು. ಕುದುರೆ ಸವಾರಿ, ಕತ್ತಿ ವರಸೆ, ಶೂಟಿಂಗ್, ಇತರ ಯುದ್ಧ ಕಲೆಗಳಲ್ಲಿ ಪರಿಣಿತನಾಗುವಂತೆ ಮಾಡಿದ ಮಹಾನ್ ಗುರುಗಳು. ಬಿಜಾಪುರದ ಆದಿಲ್ ಶಾಹಿಗಳು ಶಿವಾಜಿಯನ್ನು ಕೊಲ್ಲಲು ಅಫ್ಜಲ್ ಖಾನನ ನೇತೃತ್ವದಲ್ಲಿ ಸೈನ್ಯವನ್ನು ಕಳಿಸಿದರು. ಅಫ್ಜಲ್ ಖಾನನಿಗೂ ಮತ್ತು ಶಿವಾಜಿಗೂ ಮಧ್ಯೆ ಬಹಳಷ್ಟು ದಿನಗಳ ಕಾಲ ಯುದ್ಧವು ನಡೆಯಿತು. ಯುದ್ಧ ಕೊನೆಗಾಣಲಿಲ್ಲ. ಕೊನೆಗೊಂದು ದಿನ ಒಪ್ಪಂದಕ್ಕಾಗಿ ಅಫ್ಜಲ್ ಖಾನ್ ಶಿವಾಜಿಯನ್ನು ಪ್ರತಾಪಗಡ ಕೋಟೆಗೆ ಆಹ್ವಾನಿಸಿದನು.
ಒಪ್ಪಂದದ ಪ್ರಕಾರ ಇಬ್ಬರೂ ರಾಜರು ಕೇವಲ ಒಂದು ಕತ್ತಿಯನ್ನು ಮಾತ್ರ ತೆಗೆದುಕೊಂಡು ಹೋಗಬೇಕು. ಆದರೆ ಅಫ್ಜಲ್ ಖಾನನ ಕುತಂತ್ರ ಬುದ್ಧಿಯನ್ನು ಅರಿತ ಶಿವಾಜಿಯು ರಕ್ಷಾ ಕವಚವನ್ನು ಹಾಕಿಕೊಂಡು ಹೋಗಿದ್ದನು ಹಾಗೂ ವ್ಯಾಘ್ರನಖ ಹುಲಿಯುಗುರು ಹುಲಿಯ ಪಂಜರವನ್ನು ತೆಗೆದುಕೊಂಡು ಹೋಗಿದ್ದನು. ಅಫ್ಜಲ್ ಖಾನನ ಮೋಸವನ್ನು ಅರಿತ ಶಿವಾಜಿಯು ಹುಲಿಯ ಪಂಜರದಿಂದ ಅಫ್ಜಲ್ ಖಾನನನ್ನು ಕೊಲೆ ಮಾಡಿದನು. ಶಿವಾಜಿಯ ಬಗ್ಗೆ ರಚನೆಯಾದ ಕೃತಿ ಗಮಿನಿ ಕಾವ. ಶಿವಾಜಿ ಮಹಾರಾಜನು ಬಿಡುಗಡೆ ಮಾಡಿದ ನಾಣ್ಯ ಶಿವರಾಯ. ಶಿವಾಜಿ ಮಹಾರಾಜನು ತನ್ನ ಆಸ್ಥಾನದಲ್ಲಿ ಸಂಸ್ಕೃತ ಹಾಗೂ ಮರಾಠಿ ಭಾಷೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದನು. ಶಿವಾಜಿ ಮಹಾರಾಜನು ಸಾಮಾನ್ಯ ಶಕ 1680 ಏಪ್ರಿಲ್ 3ರಂದು ಅನಾರೋಗ್ಯದ ಕಾರಣದಿಂದ ಮಹಾರಾಷ್ಟ್ರದ ರಾಯಗಢದಲ್ಲಿ ನಿಧನ ಹೊಂದಿದರು. ಇವರ ಸಮಾಧಿ ಸ್ಥಳ ರಾಯಗಢ ಕೋಟೆಯಲ್ಲಿದೆ. ಇವರ ಒಟ್ಟು ಜೀವಿತಾವಧಿ 50 ವರ್ಷಗಳು. ಶಿವಾಜಿಯು ಮರಾಠ ರಾಜ್ಯದ ಆಳ್ವಿಕೆಯ ಕಾಲಾವಧಿ ಸಾಮಾನ್ಯ ಶಕ 1674ರಿಂದ 1680, ಒಟ್ಟು 38 ವರ್ಷಗಳ ಕಾಲ ರಾಜ್ಯವನ್ನು ಸುಭಿಕ್ಷವಾಗಿ ಆಳ್ವಿಕೆ ಮಾಡಿ ಅಷ್ಟಪ್ರಧಾನರೆಂಬ ಮಂತ್ರಿಮಂಡಲದ ವ್ಯವಸ್ಥೆಯನ್ನು ಒಳಗೊಂಡಿದ್ದು ಸಾಮ್ರಾಜ್ಯದ ವಿಸ್ತರಣೆಗಾಗಿ ಉತ್ತಮವಾದ ಸೈನ್ಯವನ್ನು ಸಂಘಟಿಸಿದ್ದರು. ಶಿವಾಜಿ ಮಹಾರಾಜನು ಮಾವಳಿ ಸೈನ್ಯವನ್ನು ಕಟ್ಟಿದ್ದರು. ಗೆರಿಲ್ಲಾ ಯುದ್ಧತಂತ್ರದ ಮೂಲಕ ಶತ್ರುಗಳನ್ನು ಸುಲಭವಾಗಿ ಸೋಲಿಸುವುದರ ಮೂಲಕ ಹಲವಾರು ಕೋಟೆಗಳನ್ನು ವಶಪಡಿಸಿಕೊಂಡರು. ಶಿವಾಜಿಯು ತನ್ನ 16ನೇ ವಯಸ್ಸಿನಲ್ಲಿಯೇ ತೋರಣದುರ್ಗ ಕೋಟೆಯನ್ನು ವಶಪಡಿಸಿಕೊಂಡನು. ಹೀಗೆ ನಾವು ಶಿವಾಜಿ ಮಹಾರಾಜರ ಬಗ್ಗೆ ಹೇಳುತ್ತಾ ಹೋದರೆ ಅದಕ್ಕೆ ಕೊನೆ ಎಂಬುದಿಲ್ಲ. ಇಂತಹ ಮಹಾನ್ ನಾಯಕ ಶಿವಾಜಿಯು ದೈಹಿಕವಾಗಿ ನಮ್ಮಿಂದ ದೂರವಾಗಿ 4 ಶತಮಾನಗಳು ಕಳೆದರೂ ಕೂಡ ಅಸಂಖ್ಯಾತ ಭಾರತೀಯರ ಜನಮಾನಸದಲ್ಲಿ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ವೇದಿಕೆಯ ಮೇಲೆ ಮಾತನಾಡಲು ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.